ಅಲ್ಲ ಕಲ್ಲಿ, ನಮ್ಮ ರಾಜಿ ಇದ್ರಾಗ ಆಳಂದ್ರ ಯಾಕ ನನಗೆ ಅನುಮಾನ ಹುಟ್ಟದ್ಲಿ. ಅಲ್ಲ, ಇವರೆಲ್ಲರೂ ಮಾಡೋದು ನೋಡಿದ್ರ ಎಲ್ಲಿ ನಿನ್ನ ಮದುವೆಗೆ ಮುಳ್ಳು ಮಾಡ್ತಾರೆ ಅಂತ ಅನ್ಸಕತ್ತೈತಿ. ಅದಕ್ಕೆ ನಾವೊಂದು ಕೆಲಸ ಮಾಡೋಣ.
ಹ್ಞೂ ಅಯ್ಯವ್ವ, ನನಗೂ ಹಂಗೆ ಅನ್ಸಕತೈತಿ. ಅಲ್ಲೋ ನಿನ್ನ ಸೊಸಿ ಬೇರೆ ಹೆಂಗೆ ಮಾತಾಡೋದು ನೋಡಿದಿಲ್ಲ, ನನಗೆ ಯಾಕತ್ತ ಇವ ಶಂಕರಪ್ಪ ಏನಾರ ಮಾಡ್ತಾನೆ ಅಂತ ಅನ್ಸಕತೈತ. ಗಿರ್ಜವ್ವ, ಏನು ಮಾಡುದ ನೀನು?
ಯವ್ವ, ಏನು ಮಾಡಕ್ ದಾರಿ ಇಲ್ಲ ಇವಾಗ. ಅವ ರವಿ ಬರುತ್ತಕ್ಕೆ ಇವತ್ತ ಮದುವೆ ಆಗೋಣಂತ ಒಪ್ಪಿಸ್ಬಿಡು ನೀನು ಹೆಂಗಾರ ಮಾಡಿ.
ಅಲ್ಲೋ ನೀನು ಅವ ಒಪ್ಕೋಬೇಕಲ್ಲ.
ಅಯ್ಯ, ಯಾಕೆ ಒಪ್ಕೊಳ್ಳೋದಿಲ್ಲ? ಅಲ್ಲ, ನೀ ಮದುವೆ ಆಗ್ತೀನಿ ಅಂದ್ರೆ ಒಪ್ಕೊಳ್ಳೋದಿಲ್ಲನವ? ನೋಡ, ಹೆಂಗಾರ ಮಾಡಿ ನಾಟಕ ಮಾಡೋಣಂತ. ನಾನು ನೀನು ಸೇರಿಬ್ರು ನಾಟಕ ಮಾಡಿ ಒಪ್ಪಿಸ್ಬಿಡೋಣಂತ.
ಆತ ಹೇಳುವ, ನೀ ಹೇಳಿ ಅಂದ್ರೆ ಮಾಡೋಣಂತ.
ಬಂದೆ ನೋಡವ, ಸಪ್ಳಾಲಕತ್ತೈತಿ ಗೇಟ್. ಇವ್ರು ಬೇರೆ ಇಲ್ಲ ಮನ್ಯಾಗ ಹೋಗ್ಯಾರ ಹೊಸ ಮಂದಿ ಅತ್ತಾಗ ಹೋಲಕ. ಅವ್ರು ಬರೋದ್ರಾಗ ನಿಮ್ಮಿಬ್ಬರದು ಮದ್ವೆ ತಯಾರು ಮಾಡಿ ಮಾಡಿಬಿಡೋಣಂತ. ಹೆಂಗೋ ದೇವ ಆ ಶಿವನ ಗುಡಿಯಾಗಿರೋ ಪೂಜಾರಿ ನನಗೆ ಗೊತ್ತಾನ, ಮತ್ತು ಅವನಂತ ಕರ್ಕೊಂಡು ಹೋಗ್ತೀನಿ, ಅಲ್ಲೇ ಮದುವೆ ಮಾಡಿಸ್ಬಿಡ್ತೀನಿ ಅಂತ ಬರ್ರಿ. ಹಾಂ.
ಅಲ್ಲ, ಹಿಂಗೆ ಇದ್ದಕ್ಕಿದ್ದಂಗೆ ಹೋದ್ರ ಮದುವೆ ಮಾಡಿಸ್ಬೇಕಲ್ಲವ.
ಅಯ್ಯಯ್ಯಯ್ಯ, ನನಗೆ ಗೊತ್ತೈತಿ ಬಾ. ಅಲ್ಲ, ಅವ ನನ್ನ ಅಂತ್ಯಾಕ ಬಡ್ಡಿ ತೊಗೊಳ ರೊಕ್ಕ, ಅದಕ್ಕೆ ಬಡ್ಡಿ ಕೊಡ್ಬೇಕಾಕೈತಿ ಅಂತ ಹೇಳಿ ಇದು ಮಾಡಿದ್ದೆ ಅಂದ್ರೆ ತಾನ ಮಾಡಿಸ್ತಾನೆ ನಡಿ.
ಹ್ಞೂ ಆತ ಹೇಳುವ, ಹಂಗಿತ್ತಂದ್ರೆ ಚಲೋ ಆತ್ ನಡಿ. ಅಲ್ಲ, ಇವ ಏನಂತಾನ ಮೊದಲು ಒಪ್ಸಮ್ ನಡಿ. ರವಿಯರ ರವಿಯರ ಇವಾಗ ಬಂದ್ರೇನ್ರಿ?
ಹ್ಞೂ ಕಲ್ಲು, ಇವಾಗ ಬಂದೆ ನೋಡು.
ಅಲ್ರಿ ರವಿಯರ, ಅವಾಗ ಹಿಡಿದು ಪಾಪ ಕಲ್ಲು ನಿಮ್ದ ದಾರಿ ಕಾಯಕತ್ತಿದ್ದಳು ನೋಡ್ರಿ.
ಹೌದ್ರಿ? ಅಲ್ಲ, ಎದಕ್ರಿ ನನ್ನ ದಾರಿ ಕಾಯಕತ್ತಿದ್ದಲ್ರಿ? ಕಲ್ಲು, ಏನೇನ ಬೇಕಾಗಿತ್ತೇನ?
ಆದರೆ ನನಗೆ ಭಾಳ ಅಂದ್ರೆ ಭಾಳ ಅಂಜಿಕೆ ಹೊಂಟದ್ರಿಪ್ಪ ನನಗೆ.
ಭಯನಾ ನಿನಗ? ಯಾಕೆ?
ಅಯ್ಯ, ಆಕಿಯರ ಏನು ಮಾಡ್ತಾಳ್ರಿ ಪಾಪ. ಮನ್ಯಾಗ ಇರೋರು ಸುತ್ತಮುತ್ತ ಮಂದಿ ಎಲ್ಲರೂ ಅಂಥವ್ರು ಆಗ್ಬಿಟ್ಟಾರ್ರಿ. ಪಾಪ ನೋಡ್ರಿಕಿ, ಮುಂಜಾನೆ ಹಿಡಿದು ಒಂದ ಸಮ ಅಳಾಕತ್ತಿದ್ರು, ಈಗರ ಗಪ್ಪ ಹೇಳ. ಅಲ್ರಿ ರವಿಯರ, ನೀವು ಇವತ್ತ ಮದುವೆ ಆಗ್ಬಿಡ್ತೀರೇನ ಸುಮ್ಮ?
ವಾಟ್, ಮದ್ವೆನಾ? ಇವತ್ತು ಹೆಂಗಾಗುತ್ತೆ? ಇನ್ನೂ ಸ್ವಲ್ಪ ದಿನ ಹೋಗ್ಲಿ, ಆಮೇಲೆ ಆಗೋಣ ಆರಾಮಾಗಿ. ಅಲ್ಲ, ಇವಾಗಲೇ ನಾನು ಯಾರಿಗೂ ಹೇಳಿಲ್ಲ ಇನ್ನೂ, ಅದಕ್ಕೆ.
ಅಯ್ಯ ಗಿರಿಜವ್ವ, ನಾ ಹೇಳಿಲ್ಲನ ಅವರಿಗೆ ಇವಾಗ ಮದುವೆ ಆಗೋದು ಇಷ್ಟ ಇಲ್ಲ ಅಂತ ಹೇಳಿ. ಅಲ್ಲ, ನನ್ನ ಕಷ್ಟ ನನಗೆ ಇರ್ಲಕ್ ಬಿಡು, ಪಾಪ ಅವ್ರಿಗೆ ಯಾಕೆ ಸುಮ್ಮನೆ ತ್ರಾಸ ಕೊಡ್ತಿ?
ಅಯ್ಯ, ಸುಮ್ಮನೆ ಇರು ಕಲವ, ಒಂದಿಟ ಮಾತಾಡ್ತೀನಂತ. ಅಲ್ಲ, ಎಲ್ಲದಕ್ಕೂ ನೀ ಹಿಂಗೆ ತ್ಯಾಗ ಮಾಡ್ಕೊಂಡು ನಿಂತಂದ್ರ ಹೆಂಗೆ ನಡೀತೈತೆ ಜೀವನ? ಒಂದೇಟ ಪರಿಸ್ಥಿತಿ ಏನಂತ ಅವ್ರಿಗೂ ಹೇಳಿದ್ರ ಅರ್ಥ ಆಕೈತಿ, ಅರ್ಥ ಆಗುದಿಲ್ಲನ? ನೀ ಎಲ್ಲದಕ್ಕೂ ತ್ಯಾಗ ಮಾಡಕ ನಿಂದಿರ್ತೇವ ಯವ್ವ.
ಆಹಾ, ಏನು ನಾಟಕ ಮಾಡ್ತಾರೆ ಇಬ್ರು. ಅಬ್ಬಬ್ಬ, ಅಲ್ಲ, ನಾನೇ ರೊಕ್ಕಕ್ಕೆ ಆ್ಯಕ್ಟಿಂಗ್ ಮಾಡ್ತೀನಿ ಅಂದ್ರೆ ಇವ್ರು ನನಗಿಂತ ಆ್ಯಕ್ಟಿಂಗ್ ಮಾಡೋರಾಗ್ಯಾರ ನೋಡು. ಹಾಂ, ಪುಗ್ಸೆಟನೇ ಎಷ್ಟು ಚಂದ ಆ್ಯಕ್ಟಿಂಗ್ ಮಾಡ್ತಾರ, ಇನ್ನೇನು ರೊಕ್ಕ ಕೊಟ್ರೆ ಎಷ್ಟು ಆ್ಯಕ್ಟಿಂಗ್ ಮಾಡ್ಲಿಕ್ಕಿಲ್ಲ.
ಅಯ್ಯ ರವಿಯರ, ಏನಂತ ಹೇಳಂದ್ರೆ ನಿಮಗ? ಅಲ್ರಿ, ಮುಂಜಾನೆ ಎದ್ದು ನಮ್ಮ ಅಣ್ಣ ಭಾಳ ಅಂದ್ರೆ ಭಾಳ ಜಗಳ ಮಾಡಿ ಕಲ್ಲವ್ಗ ಬಡಿ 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 ಬಡ್ದು ಹೋಗ್ಯಾನ ನೋಡ್ರಿ. ನಾ ಇದ್ನಿ ಅಂತ ಹೇಳಿ ಒಂದಿಟ್ಟು ಉಳಿಸ್ಕೊಂಡೇನ್ರಿ, ಇಲ್ಲಾಂದ್ರೆ ಸಾಯ್ಸ ಬಿಡ್ತಿದ್ದೀನ್ರಿ.
ಏನು, ನಿಮ್ಮಣ್ಣ ಕಲ್ಲು ಹೊಡೆದಿದ್ದಾನ? ಅಲ್ಲ, ಅವನಿಗೇನು ತಲೆ ಕೆಟ್ಟಿದ್ಯಾ? ಯಾಕೆ ಹೊಡೆದಿರೋದವನು?
ಅಯ್ಯೋ, ಏನು ಮಾಡೋದ್ರಿ? ಈಕಿ ಅವ್ರ ಮನ್ಯಾಗ ಕೆಲಸ ಮಾಡ್ತಿದ್ಲಲ್ರಿ. ಈಗ ನೀವು ಬಂದಾಗ ಹಿಡ್ದು ನಿಮ್ದು ನಿಮಗೆ ಕೆಲಸ ಮಾಡಕತ್ತಾಳಲ್ಲ, ಅದಕ್ಕೆ ನೀ ಯಾಕೆ ಅವನಿಗೆ ಕೆಲಸ ಮಾಡ್ತಿ, ಅವನಿಗೆ ಯಾಕೆ ಕೊಟ್ಟು ಕೊಡ್ತಿ, ಅವನಿಗೆ ಯಾಕೆ ಹಂಗೆ ಮಾಡ್ತಿ ಹಿಂಗೆ ಮಾಡ್ತಿ ಅಂತ ಹೇಳಿ ಇಲ್ಲಾರ್ದ ಎಲ್ಲ ಹೇಳ್ಕೊಂಡು ಆಕೆಗೆ ಹೊಡಿ ಹೊಡಿ ಹೊಡೆದನ್ರಿ. ಏನು ಮಾಡೋದ್ರಿ ಪಾಪ, ಸುಮ್ಮನೆ ಹೊಡೆಸ್ಕೊಂಡು ಅಳ್ಕೊಂಡು ನಿಂತಿತ್ತು. ಮತ್ತತ್ರ ಇನ್ನು ಮುಂದೆ ಈ ಮನ್ಯಾಗ ಬಿಡೋದಿಲ್ಲತ್ರಮ್ಮ, ಅವ್ರ ಮನೆಗೆ ಕರ್ಕೊಂಡು ಹೊಕ್ಕಾನಂತ.
ಅಲ್ಲೇ ಇರ್ಬೇಕತ್ರಿ, ಎಲ್ಲೂ ಕೆಲಸ ಮಾಡೋದು ಬೇಡ ಏನು ಬೇಡ ಅಂತ ಹೇಳಿ ಹೇಳೇನ್ರಿ. ಅದಕ್ಕೆ ಹೊರಗೆ ಹೋಗ್ತೀನಿ ಅಂತ ಹೋಗೇನ್ರಿ. ನಾ ಹೇಳ್ದೆ ನಾ ಎಲ್ಲಿ ಕಳ್ಸೋದಿಲ್ಲ ಅಂದ್ರೆ ನನಗೂ ಎರಡು ಏಟ್ ಹೊಡೆದಕ್ಕೆ ಹೋಗ್ಯಾನ ನೋಡ್ರಿ, ಏನು ಮಾಡನ್ರಿ.
ಅಲ್ಲ, ಅವನಿಗೆ ಎಷ್ಟು ಧೈರ್ಯ ಇದ್ರೆ ಕಲ್ಲುನ್ ಮೇಲೆ ಕೈ ಮಾಡ್ತಾನ ಅವನು? ಇರು, ನಾನು ಇವಾಗಲೇ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಅಲ್ಲ, ಅವ್ನು ಏನು ತಿಳ್ಕೊಂಡಿದ್ದಾನ ಅವನು? ಹಾಂ, ಕಲ್ಲುನ್ ಮೇಲೆ ಕೈ ಮಾಡೋದಕ್ಕೆ ಯಾರಿಲ್ಲ ಅಂತ ಇಟ್ಕೊಂಡಿದ್ದಾನ ಅವನು ಕಲ್ಲುಗೆ?
ಅಯ್ಯೋ ಹೋಲ್ ಬಿಡ್ರಿ ರವಿಯರ, ನೀವು ಯಾಕೆ ಮಂತೋರ್ ಜೋಡಿ ಜಗಳ ಮಾಡಕ್ಕೆ ಹೋಗ್ತೀರಿ? ಬ್ಯಾಡ್ರಿಪ್ಪ, ಯಾವ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಡ್ರಿ, ಏನು ಮಾಡಬೇಡ್ರಿ. ನನ್ನ ಸಂಬಂಧ ನೀವು ಯಾಕೆ ಸುಮ್ಮನೆ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀರಿ? ಬ್ಯಾಡ್ರಿ. ಅದ್ಕಾರಿ ಸುಮ್ಮ ಇವತ್ತ ಮದುವೆ ಆಗ್ಬಿಟ್ರೆ ಆಮೇಲೆ ನಾನು ನಿಮ್ಮ ಹೆಂಡತಿ ಅಂತ ಹೇಳ್ಕೊಳಕರ ಒಂದು ಧೈರ್ಯ ಇರ್ತದ್ರಿ. ಅದ್ಕಾರಿ.
ಹ್ಞೂ ರೀ ರವಿಯರ, ಪಾಪ ಸುಮ್ಮ ಇವತ್ತ ಮದುವೆ ಆಗ್ಬಿಡ್ರಿ. ಯಾಕಂದ್ರೆ ನಾನು ನಮ್ಮ ಗುಡಿ ಶಿವನ್ ಗುಡಿ ಐತಲ್ರಿ, ಅಲ್ಲಿ ಹೇಳಿನ್ರಿ ಅವ್ರಿಗೆ ಎಲ್ಲ ಹೇಳಿಟ್ಟಿನಿ. ಏನಿಲ್ರಿ, ನೀವು ಸುಮ್ಮ ಬರ್ರಿ, ತಾಳಿ ಕಟ್ರಿ, ಮತ್ತು ಆಮೇಲೆ ಬೇಕಾದ್ರೆ ದೊಡ್ಡದಾಗಿ ಇವಾಗೆಲ್ಲ ಸಿಟ್ಯಾಗ ಮಾಡ್ತಾರೆ ನೋಡ್ರಿ, ಅದೇನ ರಿಸೆಪ್ಷನ ಪಿಸೆಪ್ಷನ ಹಂಗೆ ಮಾಡ್ಕೊಳಕತ್ತಿರತ್ತ. ಸುಮ್ಮ ಆಕಿನ ಕೊಳ್ಳಾಗ ಒಂದು ತಾಳಿ ಇತ್ತಂದ್ರೆ ನಾಳೆ ಆಕಿನೂ ಎಲ್ಲರಿಗೂ ಮಾತಾಡ್ಸಕರ ಒಂದು ಧೈರ್ಯ ಇರ್ತದ್ರಿ. ನಾ ಬರೋದಿಲ್ಲ ಅಂತ ಹೇಳಕ್ಕೂ ಒಂದು ಇದು ಇರ್ತದ್ರಿ, ನಿಮಗೂ ಕೇಳಕ್ಕೆ ಒಂದು ಅಧಿಕಾರ ಇರ್ತೈತ್ರಿ. ಇಲ್ಲಾಂದ್ರೆ ಹಿಂಗ ನೋಡ್ರಿ, ಇವತ್ತು ನಮ್ಮ ಅಣ್ಣ ಕೇಳ್ಯಾನ, ನಾಳೆ ಇನ್ನೊಬ್ರು ಕೇಳ್ತಾರ, ನಾಳೆ ಇನ್ನೊಬ್ರು ಕೇಳ್ತಾರ್ರಿ. ಸುಮ್ಮನೆ ಮಂದಿಗೆಲ್ಲ ಮಂದಿ ಬಾಯಿಗೆ ಆಹಾರ ಹಾಕ್ತಾಳ್ರಿಕ್ಕಿ. ಅದಕ್ಕೆ ನೋಡ್ರಿ, ಏನ ದೊಡ್ಡ ಮನ್ಸು ಮಾಡಿ ಸುಮ್ಮ ಮದುವೆ ಆಗ್ಬಿಡ್ರಿ ತಿನ್ರಿ ನಾ.
ಓಹೋ, ಇಷ್ಟೆಲ್ಲ ಆಗ್ತಿದ್ಯಾ? ಸರಿ ಬಿಡಿ ಹಾಗಾದ್ರೆ. ಹ್ಞೂ, ಆಯ್ತಾಯ್ತು. ಹ್ಞೂ, ಅವನು ಒಂದು ಸೊಕ್ಕ ಇಳಿಸೋಕ್ಕೋಸ್ಕರ ಅಂದ್ರು ನಾನು ಕಲ್ಲು ಇವತ್ತು ಮದುವೆ ಆಗ್ತೀನಿ ಅಂತ. ಆಯ್ತು ಬಿಡಿ. ಅಲ್ಲ, ಎಲ್ಲಿದೆ ದೇವಸ್ಥಾನ? ನಡೀರಿ ಹೋಗೋಣ.
ಅಯ್ಯ ಹಿಂಗ ಬ್ಯಾಡ್ರಿಪ್ಪ, ಅಲ್ಲ ನೀವು ಒಂದಿಟ್ಟು ಅರ್ಬಿ ಗಿರ್ಬಿ ಬೇರೆ ಹಾಕೊಂಡು ತಯಾರಾಗಿ ಹೋಗ್ರಿ, ನಾನು ಕಲ್ಲುಗ ತಯಾರು ಮಾಡ್ಕೊಂಡು ಕರ್ಕೊಂಡು ಬರ್ತೀನಂತ್ರಿ. ಹಾಂ ರೀ. ಇಲ್ಲ ನಮ್ಮೂರಾಗ ಫೋಟೋದವನು ಅನಾರಿ, ಫೋಟೋದವನಿಗೂ ಹೇಳೀನಿ, ಗುಡಿಯಾಗ ಪೂಜಾರಿಗಳಿಗೆ ಅದೆಲ್ಲ ನಾ ಹೇಳೀನಿ ರೀ, ಅವರೆಲ್ಲ ತಯಾರು ಮಾಡಿರ್ತಾರೆ. ಮದುವೆ ಆಗುದು ಅತ್ತರಿ. ಹಾಂ ಹೋಗೋಣಂತ್ರಿ, ಬರ್ತೀರಿ?
ಓ ಸರಿ ಬಿಡಿ ಕಲ್ಲೂರು. ಗಿರಿಜಾ ಅವರೇ, ನಾನೆಲ್ಲ ರೆಡಿಯಾಗಿ ಅಲ್ಲೇ ಬರ್ತೀನಿ, ನೀವು ಅಲ್ಲಿಗೆ ಬಂದ್ಬಿಡಿ. ಹಾಂ
ಆತ್ರಿಯಪ್ಪ, ಚಲೋ ಆತು ನೋಡ್ರಿ, ಒಪ್ಕೊಂಡಿದ್ದೆ.
ಅಯ್ಯೋ ಅಲ್ಲ, ನಾನು ಕಲ್ಲುಗೋಸ್ಕರ ಇಷ್ಟು ಮಾಡೋದಿಲ್ವಾ? ಅವಳಿಗೋಸ್ಕರ ನಾನು ಜೀವನ ಕೊಡ್ತೀನಂತೆ, ಮದುವೆ ಆಗೋದೇನು? ಅಲ್ಲ, ಇವತ್ತಾದರೂ ಆಗಬೇಕು, ನಾಳೆ ಆದ್ರೂ ಆಗಬೇಕು, ಇವತ್ತೇ ಆಗೋಣ ಬಿಡಿ, ಅದಕ್ಕೇನಂತೆ.
ರವಿಯರ ರವಿಯರ, ನೀವು ಮತ್ತೆ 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 ಇದು ಮಾಡತ್ತೀರಿ ನೋಡ್ರಿ. ಅಲ್ರಿ, ಎಷ್ಟು ಸರ್ತಿ ಅಂತ ಹೇಳಿ ನನ್ನ ಹೃದಯ ಕತ್ತೀರಿ ಹೇಳ್ರಿ ನೀವು. ಅಲ್ರಿ, ನಿಮ್ಗೆ ಇಷ್ಟು ಒಳ್ಳೆ ಮನಸ್ಸು ಯಾಕದ ರೀ ಅಪ್ಪ? ನೀವು ಯಾಕೆ ಇಷ್ಟು ಒಳ್ಳೆಯವ್ರಿದ್ದೀರಿ? ನಂಗೆ ಅರ್ಥನೇ ಆಗಲಾಗ್ಯದ್ರಿ.
ಅಯ್ಯಾಕಲ್ಲವ, ಅಲ್ಲ ಒಳ್ಳೆಯವ್ರು ಹಂಗ ಮತ್ತೆ ಎಲ್ಲಾನು ಅರ್ಥ ಮಾಡ್ಕೋತಾರ. ನಮ್ಮ ಅಣ್ಣ ನಂಗೆ ಕೆಟ್ಟವ್ರಿದ್ರ ಏನು ಅರ್ಥ ಮಾಡ್ಕೊಳ್ಳಾರ ತನಗೆ ಬಡ್ದಂಗೆ ಬಡಿತಾವು, ಮತ್ತೇನೈತೆ ಅವಕ್ಕ. ಬಾ, ಈಗ ರೆಡಿ ಆಗು, ಜಲ್ದಿ ಜಲ್ದಿ ರೆಡಿ ಆಗು, ಅವರು ರೆಡಿಯಾಗಿ ಬರ್ತಾರ, ಹೋಗೋಣಂತ, ಮದುವೆ ಮಾಡ್ಕೊಂಬಿಡಕತ್ತಿರತ್ತೆ.
ಆಯಿತು ಗಿರ್ಜಾ, ಇಷ್ಟೆಲ್ಲ ಆಗೋದ ಕಾರಣನೇ ನೀನು. ನಿನಗೆ ನಾನು ಎಷ್ಟು thanks ಹೇಳಿದ್ರು ಕಡಿಮೆನ.
ಯವ್ವ, ನನಗೇನು thanks ಪಿಂಕ್ಸ್ ಹೇಳಕ್ಕೆ ಹೋಗ್ಬೇಡ. ಈಗ ಹೇಳಿ ಎಲ್ಲ ನೆನಪೈತಿಲ್ಲ, ಮದುವೆ ಆದ್ಮ್ಯಾಗ ರೊಕ್ಕ ಕೊಡೋದು ಅದಿಟ್ಟು ನೆನ್ಪಿಟ್ಕೋ ಸಾಕು.
ಅಯ್ಯೋ ಆಯ್ತು ಬಿಡು, ಕೊಡ್ತೀನಂತ. ಎಷ್ಟು ಸರ್ತಿ ಅಂತ ಹೇಳ್ತದ. ನಡಿ, ನಿಂದ ಒಂದು ಯಾವ್ದಾರು ಚಲೋ ಸೀರೆ ಕೊಡು, ಉಟ್ಕೊಂಡು ತಯಾರಕ್ಕಿನಿ.
ಸರಿ ಗಿರಿಜಾ ಅವರೇ, ಹಾಂ ಕಲ್ಲು ನೀವು ಬಂದ್ಬಿಡಿ, ನಾನು ಬರ್ತೀನಂತೆ.
ಹಾಂ ಆತಾತು ತಗೋರಿ, ಹೋರ್ರಿ ನೀವು ಹೋರಿ, ತಯಾರಾಗಿ ಬರ್ರಿ. ಬಾರಕಲ್ಲ ಬಾಬಾ, ನನ್ನ ಒಂದು ಸೀರೆ ಕೊಡ್ತೀನಿ, ಚಲೋ ಸೀರೆ ಕೊಡ್ತೀನವ. ಮತ್ತು ಆಮೇಲೆ ನೀನು ಅಂತವ ಒಂದು 4 ಸೀರೆ ಇಸ್ಕೊಡು ನೋಡು ಏನು. ಹಾಂ
ಒಟ್ಟು ಒಂದು ಕೊಟ್ಟು ನಾಲ್ಕು ಇಸ್ಕೊಳಕ್ ನೋಡಿ ನೀನು. ಆ ತಗೋ ಕೊಡ್ತೀನಿ ಅಂತ ನಡಿ. ಆಹ ನನ್ನ ಮದುವೆಯಂತೆ, ಓಹೋ ನನ್ನ ಮದುವೆಯಂತೆ, ಆಹ ನನ್ನ ಮದುವೆಯಂತೆ, ಓಹೋ ನನ್ನ ಮದುವೆಯಂತೆ, ನಂಗು ನಿಂಗು ಏನಂತೆ ಲೋಕವೆಲ್ಲ ಗಮ್ಮಂತೆ, ಟಾಮ್ ಟಾಮ್ ಟಾಮ್. ಅಲ್ಲ ಕಡೆಗೂ ನಾನು ಅನ್ಕೊಂಡಿದ್ದಿನ ಬಂದ ಬಿಡ್ತು ನೋಡಿ. ಹಾಂ ಇನ್ನೇನು ಇನ್ನೊಂದು ಸ್ವಲ್ಪ ಸ್ವಲ್ಪ ಟೈಮ್, ಆಮೇಲೆ ನಾನು ಕೋಟ್ಯಾಧೀಶ್ವರರ ಹೆಂಡತಿ ಆಗ್ತೀನಿ. ಆಮೇಲೆ ಯವ್ವ ನನ್ನನ್ನು ಯಾರೂ ತಡಿಲಕ್ಕಾಗಲ್ಲ ನೋಡು. ಹಾಂ ಎಟ್ಟು ರೊಕ್ಕ ಎಟ್ಟು ಬಂಗಾರ ಎಲ್ಲ ಮೈ ಮೇಲೆ ಹಾಕೋಬೋದು ಬಾ. ಆಮೇಲೆ ಈ ಗಿರ್ಜಿನ ಎಡಗಾಲೆ ಒತ್ತು ಹೋಗ್ಬಿಡ್ತೀನತ್ತ. ಅಲ್ಲ ಒಂದು ಸೀರೆ ಕೊಟ್ಟು ನಾಲ್ಕು ಸೀರೆ ಕೊಡಿಸ್ಬೇಕತ್ತ ಸುಬ್ಬಿಗೆ. ಅಲ್ಲ ತನ್ನ ಲಾಭ ಇದ್ರೆ ಕೆಲಸ ಮಾಡ್ತಾಳೆ ಈಕಿ, ಇಲ್ಲಂದ್ರೆ ಮಾಡೋದಿಲ್ಲ. ಈಕಿಗೆ ಯಾಕೆ ನಾನು ಕೊಡ್ಬೇಕು? ಏನು ಕೊಡೋದಿಲ್ಲ, ಎಂಟಣೇನು ಕೊಡೋದಿಲ್ಲ. ಹೋಗದ ಸೀದಾ ಮದುವೆ ಆಗೋದು ಹೋಗದ.
ಅಯ್ಯ ಬಾರ ಕಲವ, ಅಲ್ಲೇ ನಿಂತಿಯಲ್ಲ ಬಾ.
ಹಾಂ ಬಂದೆ ಬಂದೆ.
ಅಲ್ಲ ಇಟ್ಟೆಲ್ಲ ಆದ್ಮೇಲೆ ಯಾವ ಮುಖ ಇಟ್ಕೊಂಡು ಸರು ನಂತಕ ಕ್ಷಮೆ ಕೇಳಲಿ? ಸರು ಕ್ಷಮಿಸಿದ್ರು ನಮ್ಮವ್ವ ಕ್ಷಮಿಸೋದಿಲ್ಲ. ಅಲ್ಲ ಅಂಥ ದೊಡ್ಡ ತಪ್ಪ ಮಾಡೀನಿ, ಇನ್ನೇನು ಮಾಡೋಕ್ಕಾಕೈತಿ? ಕೇಳೋಣ. ಸರು ಸರು, ಯವ್ವ ಯವ್ವ.
ಯಾರದು? ನೀೇನ? ಅಲ್ಲ ಯಾಕೆ ಬಂದಿದ್ದಿ ಇಲ್ಲಿ? ಅಲ್ಲ ನಮ್ಮ ಮನೆ ಅಂತ ಯಾಕೆ ಬಂದಿದ್ದು ನೀನು? ಹಾಂ ಹೋಗಿದ್ದಿಲ್ಲಿ ಆಕಿನ ಮನೆಗೆ ಹೋಗಿದ್ದಿಲ್ಲಿ, ಯಾಕೆ ಬಂದಿಲ್ಲಿ?
ಯವ್ವ ಅದು ಹಂಗಲ್ಲ ಬೇವ, ಒಂದು ಮಾತು ನನ್ನ ಮಾತು ಕೇಳೊಂದಿಟ್ಟು.
ಅಲ್ಲ ನಿನ್ನ ಮಾತು ನಾ ಏನು ಕೇಳೋದು? ಎದ್ರ ಸಂಬಂಧ ಬಂದು ಅದು ಹೇಳ ನನ್ನ ಮೊದಲು ಇಲ್ಲಿ. ಅಲ್ಲ ಯಾವ ಮುಖ ಇಟ್ಕೊಂಡು ನನ್ನ ಮನೆಗೆ ಬಂದಿದ್ದು ನೀನು? ಹಾಂ ಇನ್ನ ಏನು ತೊಗೊಂಡು ಹೋಗ್ಬೇಕಂತ ಬಂದಿದ್ದು ನನ್ನ ಮನ್ಯಾಗ? ನನ್ನ ಮನೆ ನೆಮ್ಮದಿ ಸುಖ ಶಾಂತಿ ಎಲ್ಲ ಹಾಳು ಮಾಡಿ ನನ್ನ ಸೊಸಿ ಜೀವನಾನ ಹಾಳು ಮಾಡಿ ಹೋಗಿದ್ದಿ. ಈಗೇನು ಮಾಡ್ಬೇಕಂತ ಬಂದಿದ್ದೀನ? ಹಾಂ ಆಕಿನ ಜೀವನ ತೊಗೊಂಡು ಹೋಗ್ಬೇಕಂತ ಬಂದೇನ ಮತ್ತೆ?
ಯವ್ವ ನನಗೆ ಗೊತ್ತೈತಿ ಬೇ, ನಿನಗೆ ಸಿಟ್ಟು ಬಂದೈತಿ, ನೀ ಬೈತೈತಿ ನಂಗೆ ಗೊತ್ತೈತಿ. ಬೇಕಾದರೆ ಆ ಡೇಟ್ನ ಹೊಡಿ, ನಾ ಬ್ಯಾಡ ಅನ್ನೋದಿಲ್ಲ. ಆದ್ರೆ ನನ್ನ ತಪ್ಪಾಗ್ಯದ ಬೇವ, ಕ್ಷಮಿಸ್ಬಿಡು ನನ್ನ.
ಕ್ಷಮೆ ಕ್ಷಮೆ ಕೇಳಕತ್ತೀನಿ ನೀನು? ಅಲ್ಲ ಯಾವ ಮಾರಿ ತೊಗೊಂಡು ಬಂದು ಕ್ಷಮೆ ಕೇಳಕತ್ತೀನಿ ನೀನು? ಹಾಂ ನಿನ್ನಂತವನಿಗೆ ಕ್ಷಮಿಸಿದ್ರೆ ಅಟ್ಟ ಮತ್ತು ನಿನ್ನ ಪಾಪ ಎಲ್ಲ ನನಗೆ ಸುತ್ಕೋತೈತಿ. ಯಾರು ಬಂದಾರಿ ಅತ್ತಿ? ಯಾರೆಲ್ಲ ಹೇಳ, ಹಿಂಗ ಯಾವ ಬಂದಾವ ಅಡ್ನಾಡಿಗಳು. ಹ್ಞೂ ಬೈದು ಕಳಿಸ್ತೀನಿ ನಾ ಎಲ್ಲ.